ಅಂತ ಎಮ್ ಎಲ್ ಎ ಒದ್ದ ಹೊರಗೆ ಹಾಕ್ಯಾರ. ನಾ ಇನ್ನ ಬಿ ಜೆ ಪಿದೊಳಗೆ ಅದೀನ ಅಂತ ಹೇಳ್ತಾರ, ಒದ್ದು ಹೊರಗೆ ಹಾಕಿದ್ರು. ಮೊನ್ನೆ ಏನೋ ಒಂದು ಮೊಹಮ್ಮದ್ ಅನ್ನವ ಏನು ಯಾರ ಯೂಟ್ಯೂಬರ್ ಅಂತ ಏನು ಕೇಳ್ಯಾನಂತ ಹೇಳಿದ ಮ್ಯಾಗ ಅವ್ರಿಗೆ ಗೆಟ್ ಔಟ್ ಗೆಟ್ ಔಟ್ ಅನ್ನೋದು ಎಷ್ಟು ಸರಿಯಾದ? ಯಾರರೇ ಸಾರ್ವಜನಿಕ ಒಂದು ಎಮ್ ಎಲ್ ಎ ಆದ್ಮ್ಯಾಗ ಎಲ್ಲಾರು ಹೋಗ್ತಾರೆ, ಏನಾರೇ ಕೇಳ್ತಾರೆ. ಒಂದು Bijapur city M L A ಅಂದ್ರೆ ಎಲ್ಲ ಕಾಸ್ಟ್ ಎಲ್ಲಾರು ಕೂಡ ಮಾತಾಡೋದು ಇರೋದಿರ್ತೈತಿ. ನಾ ಮೊಹಮ್ಮದ್ ರಾಂಬಲ್ಲಿ ಏನು ಕೆಲ್ಸ ಅದ? ಮತ್ತು ಅಷ್ಟು ರಾಂಬಲ್ಲಿ ಕೆಲ್ಸ ಇರ್ಲಿಕ್ಕಂದ್ರ ಒಂದು ಬುರ್ಕಾದವ್ರಿಗೂ ಒಂದು ಗಡ್ಡದವ್ರ್ಗ ಗಾಡ್ಯಾಗ ಕುರ್ಕೊ ಕುಡ್ಸ್ಕೊಂಡು ಹೋಗಿ ಕಾರ್ಪೊರೇಷನ್ಕ ಹೋಟ್ ಹಾಕಸ್ಲಾಕೇನ ಬುದ್ಧಿ ಬಂದಿದ್ದಿಲ್ಲ. ಅಷ್ಟ ನಿಮ್ಗೆ ಜಾತಿ ಮಾಡೋದೇ ಇದ್ರ ಅವ್ರಿಗೆ ಯಾಕೆ ಇಬ್ರಿಗೆ ತಗೊಂಡು ಹೋಗಿ ಹೋಟ್ ಹಾಕ್ಸ್ಕೊಂಡ್ರಿ? ಮುಂದಿನ ಸರ್ತಿ ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರ್ತೈತಿ. ನಾ ಎಲ್ಲ ಈಗ ಯಾವ ಸರ್ಕಾರದೊಳಗೆ ಅದಾರ ಅವರು? ಮುಂದಿನ ಸರ್ತಿ ಏನು ಹುಚ್ಚು ಗಿಚ್ಚು ಆಗ್ಯಾನ ಏನು ಎಮ್ ಎಲ್ ಎ ಏನು ಮಾನಸಿಕ ಕಳ್ಕೊಂಡಾನ? ಒಂದ್ ಸಾವಿರ ಜೆ ಸಿ ಬಿ ತರ್ತೀನಿ, ಎಲ್ಲಾ ತಾಲೂಕು ಒಂದೊಂದು ಹಿಟ್ಟು ನಾ ಬೀಳಿಸ್ತೀನಿ. ಏನು ಸಿ ಎಂ ಆಗೇ ಬಿಟ್ಟಾರ, ಪಾರ್ಟಿಲಿಂದ ಒದ್ದ ಹೊರಗೆ ಓಡ್ಸ್ಯಾರ. ಒದ್ದು ಹೊರ ಹೊರಗೆ ಓಡಿಸಿದ ಮ್ಯಾಗನು ನಾ ಬಿ ಜೆ ಪಿಲಿಂದ ಸಿ ಎಂ ಆಗ್ತೀನಿ, ಒಂದು ಸಾವಿರ ಜೆ ಸಿ ಬಿ ತರ್ತೀನಿ, ಪ್ಲಾಸ್ಟಿಕ್ ಜೆ ಸಿ ಬಿ ಅರೇ ಒಂದು ತಂದು ಒಂದು ಸಾವಿರ ನಾವು ಅವ್ರ ಮನೆಗೆ ಕಳಿಸ್ತೀವಿ. ಸಾವಿರ ಜೆ ಸಿ ಬಿ ಪ್ಲಾಸ್ಟಿಕ್ದು ಈಗ ಸಣ್ಣ ಹುಡುಗರು ಆಡೋದು ಅವ್ರ ಮನೆಗೆ ಕಳಿಸ್ತೀವಿ. ಪ್ಲಾಸ್ಟಿಕ್ ಜೆ ಸಿ ಬಿಲಿಂದ ಎಲ್ಲ ತಾಲೂಕು ಒಂದೊಂದು ಕಳಿಸಿ ಬೀಳಿಸ್ಲಿ. ಏನು ಪಾರ್ಟಿಲಿಂದ ಹೊರಗೆ ಹಾಕಿದ್ನು ಅಷ್ಟನು ಖದರಿಲ್ಲ. ನಾ ಸಿ ಎಂ ಆಗ್ತೀನಿ, ಮುಂದಿನ ಸರ್ತಿ ನಮ್ಮ ಸರ್ಕಾರ ಬರ್ತೈತಿ, ಎಲ್ಲಾರ್ಗ ನಾವು ನೋಡ್ತೀನಿ, ಒಳಗೆ ಹಾಕ್ತೀನಿ. ನೀ ಏನು ನೋಡ್ತೀಯೋ, ನೀ ಏನು ಒಳಗೆ ಹಾಕ್ತಿ? ಮೈನಾರಿಟಿ ಹುಡುಗ್ಯಾರ್ಗ ಐದು ಲಕ್ಷ ರೂಪಾಯಿ ಕೊಡ್ತೀನಂತಿಪ್ಪ. ಐದೈದು ಲಕ್ಷ ಎಷ್ಟು ಮಂದಿಗೆ ಕೊಟ್ಟಿ? ಎರಡ್ನೂರು ಮಂದಿ ಲಿಸ್ಟ್ ಅದ. ಯಾವಾಗ ಕಳಿಸ್ಲಿ, ಯಾವಾಗ ಕೊಡ್ತಿ? ಎಲ್ಲಿ ಸಿದ್ದೇಶ್ವರ ಗುಡಿ ಮುಂದೆ ಕುಂದರ್ಸ್ಲಿ, ಎಲ್ಲಾರು ಕರ್ಕೊಂಡು ಒಯ್ದು ಏನು ಮನೆ ಮುಂದೆ ಕುಂದರ್ಸ್ಲಿ? ಇಲ್ಲಿಕಂದ್ರ ನಮ್ದು ನಿಮ್ದು ಎದ್ರ ಬದ್ರ ನಾ ಕರ್ಕೊಂಬರ್ತೀನಿ, ನಮ್ಮ ಮುಂದೆ ಕೊಡ್ತೀರಿ.
ಮೊನ್ನೆನೇ ಹೇಳಿದ್ದೆ, ನಿಮ್ಮ ಅಪ್ಪಗೆ ಹುಟ್ಟಿದ್ರ ಕೊಡ್ರಂತ, ಕೊಟ್ಟಿಲ್ಲ. ನಮ್ಮ ಅಪ್ಪಗೆ ನಾವು ಹುಟ್ಟಿವಿ. ನಮ್ಮ ಸಮಾಜಲಿಂದ ಖಾದ್ರಿ ವಕೀಲ ಒಂದು ಕೋಟಿ ರೂಪಾಯಿ ಕೊಡ್ತೀನಿ ನಾನು. ಒಂದು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಸಮಾಜಲಿಂದ ರೊಕ್ಕ ಎಬ್ಬಸ್ ಕೊಡ್ತೀರ ಅವ್ರ. ನಾವು ಬ್ಯಾರೆ ಜಾತಿಯವ್ರಗ ಬ್ಯಾರೆ ಮಂದಿಗೆ ಯಾರಿಗೂ ಏನ್ ಅನ್ನಂಗಿಲ್ಲ. ಬರೇ ಬಸನಗೌಡ್ರಿಗೆ ಒಮ್ಮೆ ಅಲ್ಲಿ ಕತ್ತೀವಿ. ಅವ್ರ ಮನೆದೇ ಯಾವ್ದಾರೆ ಒಂದ್ ಹೆಣ್ಮಕ್ಳಿಗೆ ಒಂದ್ ಮೈನಾರಿಟಿ ಅವ್ರಿಗೆ ಮಾಡ್ಕೊಡ್ಲಿ, ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ. ಎಲ್ಲಾ ಮನಿ ಮನಿ ತಿರ್ಗಾಡಿ ನಾವು ಚಂದ ಎತ್ತಿ ಕೊಡ್ತೀವಿ ಅವ್ರಿಗೆ. ಏನ್ ನಮ್ಮ ಹೆಣ್ಮಕ್ಳು ಫಿರಿ ಬಿದ್ದಾವ, ಏನ್ ಮುಸುಲ್ರು ಫಿರಿ ಬಿದ್ದಾರ? ನಾ ಇಲೆಕ್ಷನ್ ನಿಂತೀನಿ, ನನ್ಗೆ ಮಾತಾಡ್ರಿ, ನಮ್ಮ ಕಮ್ಯುನಿಟಿ ಅವ್ರಿಗೆ ಮಾತಾಡೋದು. ಏನ್ ನಿಮ್ಮ ಅಪ್ಪಂದ ತಿಂದೀವಿ? ಬದಮಾಶ್ ಎಮ್ ಎಲ್ ಎ ನೀ ಎಲ್ಲಾರೇ ತಿಳಿದಿರ್ಬೇಕು. ನಿನ್ನ ಬಾಯಿ ಒಂದೇ ಅದ, ನಿನ್ನ ಅಪ್ಪ ಬೈತೀವಿ. ನೀ ಎಲ್ಲರೇ ತಿಳಿದು ಏ ಅವ್ರು ಸುಮ್ ಕುಂದರ್ಲಾಕತ್ತಾರ, ನೀ ಒಂದ್ ಬೈದ್ರ ಹತ್ತು ಬೈತೀವಿ ನಾವು, ನಿನಗೆ ಬೈತೀವಿ. ನಮ್ಮ ಸಮಾಜಕ್ಕೆ ನೀ ಬೈಯೋದ್ ಹಾಕಿಲ್ಲ, ನನ್ಗೆ ಬೈಯ, ನಾನ್ ನಿನ್ಗೆ ಬೈತೀನಿ. ನಮ್ಮ ಸಮಾಜವ್ರು ಏನ್ ಮಾಡ್ಯಾರ? ಏ ನಿಮ್ ಮನಿ ಬೀಳಿಸ್ತೀವಿ, ಪಾಕಿಸ್ತಾನ ಕಳಿಸ್ತೀವಿ. ನಿಮ್ಮ ಅಪ್ಪನ ಪಾಕಿಸ್ತಾನ, ಏ ನಿಮ್ಮ ಅವನ ಪಾಕಿಸ್ತಾನ? ಹಗಲ ಮೊದ್ಲ ಪಾಕಿಸ್ತಾನ ಹೇಳ್ತಾ ಹೆಸರು ಹೇಳ್ತಾನ, ಅದರ ಸಲುವಾಗಿ ರಾಜಕೀಯ ಮಾಡಿ ಜೆಂಡಾ ಏರ್ಸ್ದ. ಆ ಮಾಯ ಹುಡುಗರು ಜೈಲಿಗೆ ಹೋದ್ರು, ಸಿಂದಗಿ ಬಿಜಾಪುರ ಎಲ್ಲ ಟ್ರೇನ್ ಸುಟ್ಟ ರಾಜಕೀಯ ಸಲುವಾಗಿ. ಅವರು ಉರುಳು ಹಾಕೊಂಡು ಸತ್ರು. ಇದು ನಾ ಸುಳ್ಳಿದ್ರ ಸಿಬಿಐ ಕೊಡಂತ ಹೇಳ್ರಿ ಅವ್ರು. ಯಾರ್ಗರೆ ಏನಾರೇ ಯಾರೇ ಹೆಣ್ಮಕ್ಳು ಅವ್ರ ಮನೆಯವರು ಹೆಣ್ಮಕ್ಳು ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ, ಅವ್ರ ಮನೆ ಹೆಣ್ಮಕ್ಳು ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳು ಅಕ್ಕಂಗ್ಯಾರು ಎಲ್ಲ ನಮ್ಮ ಸಹೋದರ ಅಂತ ಮಾಡ್ಬೇಕು. ಏ ನೀವು ಮುಸುಲ್ರು ಹೆಣ್ಮಕ್ಳಿಗೆ ಒಯ್ರಿ, ಇದು ಜಾ ಇದು ಜಾತಿ ಯಾಕೆ ಹುಟ್ಟಿಸ್ಲಿಕ್ಕತ್ತೀರಿ? ಇನ್ನ ಎಲೆಕ್ಷನ್ ಎರಡೂವರೆ ವರ್ಷ ಅದ. ಇಲೆಕ್ಷನ್ ಏನ್ ಏನು ಇಲ್ಲ, ಬರೇ ನೀವು ಜಾತಿ ನೀವು ಮೊಹಮ್ಮದ್ ಯಾಕ ಅಷ್ಟು ನಿಂಬಲ್ಲಿದ್ರ ಯಾಕೆ ಮುಸುಲ್ರು ತಗೊಂಡ್ ನಿಮ್ ಗಾಡ್ಯಾಗ ನೀವು ತಗೊಂಡ್ ಹೋಗಿಲ್ಲ? ನಿಮ್ಮ ಅಪ್ಪಗೆ ಹುಟ್ಟಿಲ್ಲ ಮುಸುಲ್ರು ಯಾಕೆ ಬೇಕು ಅವಾಗ? ನಿಮ್ಮ ಅಪ್ಪಗೆ ಕರೆ ಹುಟ್ಟಿದ್ರೆ ಅವ್ರಿಗೆ ಒಯ್ಬಾರ್ದಿತ್ತು, ನಿಮ್ಮ ಮಂದಿಗೆ ಒಯ್ದು ನೀವು ಓಟ್ ಹಾಕ್ಬೇಕಿತ್ತು. ನಾವು ಬ್ಯಾಡ ಅಂತಿದ್ದಿಲ್ಲ. ಬರೇ ಅವರು ಐದ್ ಲಕ್ಷ ಕೊಡ್ತೀನಿ ಅಂದಾರಿ ಖಾದ್ರಿ ವಕೀಲ್, ಒಂದ್ ಕೋಟಿ ಕೊಡ್ತೀನಿ ಅಂದಾನ. ನಾ ಒಂದ್ ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಕೊಡ್ತೀನಿ. ಎಲ್ಲ ಮನಿ ಮನಿ ಹೋಗಿ ನಮ್ಮ ಸಮಾಜ ಅವ್ರ ಬಲ್ಲಿ ಚಂದ ಐತಿ, ಅವ್ರ ಮನಿದೇ ಅವ ಅವನ ಮನಿದೇ ಹೇಳಿಕತ್ತೀನಿ, ಬ್ಯಾರೆ ಮನೆ ಅವ್ರಿಗೆ ಯಾರಿಲ್ಲ. ಅವ್ರ ಮನಿದೇ ಹೆಣ್ಮಗಳು ನಮ್ ಯಾವ್ದಾರ ಅವನು ಗಂಡ್ಮಕ್ಳಿಗೆ ಕೊಡ್ಲಿ, ಎಲ್ಲಾ ಕಾಸ್ಟ್ ಗಂಡ್ಮಕ್ಳೊಳಗ್ ಕೊಡ್ಲಿ.
ಎಂ ಬಿ ಪಾಟೀಲ್ ಸಾಹೇಬ್ರ ಹೆಸರು ತಗೋತಾರೆ. ಅವ್ರ ಎಂ ಬಿ ಪಾಟೀಲ್ ಸಾ ಸಾಹೇಬ್ರದ ಕಾಲದ ಮಣದ ಧೂಳಾಗಂಗಿಲ್ಲ. ಇಷ್ಟ ನೀರ್ ಬಂದೈತಿ, ಎಲ್ಲಾ ಬಂದೈತಿ, ಓಣಿ ಓಣಿಗೆ ಹೋಗೋದ್ ಬಿಟ್ಟು ಎಲ್ಲಾ ಬಿಜಾಪುರ ಮಂದಿನೂ ಅಂತ ಎಮ್ ಎಲ್ ಎಗ್ ಹೋಟ್ ಹಾಕ್ತಾರೆ. ಹೋಗಿ ನೀರ ಬಂದೈತಿ, ಎಲ್ಲಿ ಒಂದೇ ಕಡೆ ಬಂದೈತಿ ಅಂತ. ಶಿಕಾರ್ಖಾನೆ ಬಂದೈತಿ, ಗಚ್ಚಿನಕಟ್ಟಿ ಕಾಲನಿ ಬಂದೈತಿ, ಸಾಯಿ ಪಾರ್ಕ್ ಬಂದೈತಿ, ಬಸರಿ ಬಾವಿ ಬಂದೈತಿ, ಗಣೇಶ್ ನಗರದೊಳಗ್ ಬಂದೈತಿ, ರಾಮನಗರದೊಳಗ್ ಬಂದೈತಿ, ಕನ್ನಾನ್ ನಗರದೊಳಗ್ ಬಂದೈತಿ, ಮೀನಾಕ್ಷಿ ಚೌಕ್ದೊಳಗ್ ಬಂದೈತಿ. ನೋಡಿದ್ರೆ ಗೊತ್ತಾಗ್ಬೇಕು. ಒಬ್ಬ ಹೇಳ್ಯಾನ, ಅದು ಅವನ ಬಗ್ಗೆ ಏನ್ ಕೇಳ್ತೀರಂತ. ಮನುಷ್ಯ ಇಲ್ಲ, ಮನುಷ್ಯನೇ ಹೇಳವಲ್ಲ.
बार बार एक ही कास्ट को और एक ही कम्युनिटी को टारगेट कर रहे हैं M L A Basanagouda Patil. As a politician, आखिर आप भी एक पॉलिटिशियन है, आखिर उनका मंशा क्या है?
हमारे एम बी पाटिल साहब हर एक जात को लेकर जा रहे हैं, उसके पाँव का उन्हें धूल भी नहीं होता है। उन्हें बोलता है दो हज़ार, उन्हें पार्टी में है कौन से? अब दो हज़ार अट्ठाईस को उसकी पार्टी आती कहते हैं। अब पार्टी से लात मार को बाहर माई, लात मारे हैं पार्टी से, लात मार को बाहर माई उसे। ಅಂತ ಎಮ್ ಎಲ್ ಎ ಒದ್ದ ಹೊರಗೆ ಹಾಕ್ಯಾರ. ನಾ ಇನ್ನ ಬಿಜೆಪಿದೊಳಗೆ ಅದಿನ ಅಂತ ಹೇಳ್ತಾರ, ಒದ್ದು ಹೊರಗೆ ಹಾಕಿದ್ರು.